ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರೂಜಿಯವರ ಆಗಮನವಾಗಿದೆ. ಹೊಸ ವರ್ಷದಂದು ದೊಡ್ಡ ಮನೆಯಲ್ಲಿ ದೇವಿಗೆ ವಿಶೇಷ ಪೂಜೆ ಕೂಡ ಮಾಡಲಾಗಿದೆ. ಈ ವೇಳೆ ಮದುವೆಯ ಬಗ್ಗೆ ಸಂಗೀತಗೆ ಗುರೂಜಿ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಈ ಹಿಂದೆ ಸಂಗೀತಗೆ ಆಗಿರೋ ನಂಬಿಕೆ ದ್ರೋಹದ ಸ್ಫೋಟಕ ಭವಿಷ್ಯದ ಬಗ್ಗೆ ಮಾತನಾಡಿದ್ದಾರೆ. ಮನಮಂದಿಯ ಮುಂದಿನ ಭವಿಷ್ಯದ ಬಗ್ಗೆ ಗುರೂಜಿ ಗುರುವಚನ ಹೇಳಿದ್ದಾರೆ. ಮೊದಲಿಗೆ ಸಂಗೀತ ಬಂದಿದ್ದು, ನನ್ನ ಪೂರ್ತಿ ಹೆಸರು ಸಂಗೀತ ಶೃಂಗೇರಿ ಅಂತ ಇಂಡಸ್ಟ್ರಿಗೆ ಕೊಟ್ಟಿದ್ದೇನೆ. ಹುಟ್ಟು ಹೆಸರು ಶ್ರೀದೇವಿ ಅಂತ ನನ್ನ ಜಾತಕದಲ್ಲಿ ಬರೆದಿದೆ ಎಂದು ಸಂಗೀತ ಹೇಳಿದರು. ಆಗ ಎಲ್ಲದರಲ್ಲೂ ಮೊದಲು ಬೇಕು ಅಂತ ಕೇಳ್ತೀರಾ, ಮನಸ್ಸಿನಲ್ಲಿ ತುಂಬ ಹಿಂಸೆ ಇದೆ, ಮೊದಲಿನಿಂದಲೂ ಅಷ್ಟೇ ಎಂದಿದ್ದಾರೆ. ಏನೋ ಒಂದು ರೀತಿಯ ಉದ್ವೇಗವಿದೆ, ಏನೋ ಒಂದು ಭಯ, ಏನೋ ಒಂದು ರೀತಿ ಮನಸ್ಸಿಗೆ ಸಂಬಂಧಪಟ್ಟ ವ್ಯಾಕುಲತೆ, ತುಂಬ ನಂಬಿದ್ರಿ, ಅದ್ಯಾಕೋ ಕೈ ಹಿಡಿಯಲಿಲ್ಲ ಅಂತ ಗುರೂಜಿ ಹೇಳಿದರು. ಆ ನಂಬಿಕೆ ದ್ರೋಹದಿಂದಲೇ ನಿಮ್ಮ ಜೀವನದಲ್ಲಿ ಬಹಳ ಬೇಸರ ಬಂದಿರಬೇಕಲ್ವಾ? ಎಲ್ಲರ ಬದುಕಿನಲ್ಲೂ ಕೊರೆಗಳು ಬಂದಿರುತ್ತೆ, ಮುಂದಕ್ಕೆ ಹೋಗಬೇಕು. ಆ ಕೊರೆಯನ್ನು ನೀಗಿಸುವಂತಹ ಇನ್ನೊಬ್ಬರ ಪ್ರವೇಶವಾಗುತ್ತೆ, ಅಲ್ಲಿಂದ ನಿಮ್ಮ ಬದುಕಿನಲ್ಲಿ ಹೊಸ ಬೆಳಕು ಮೂಡುತ್ತೆ ಎಂದು ಮದುವೆ ಬಗ್ಗೆ ಮಾತನಾಡಿದ್ದಾರೆ. ನಿಮ್ಮ ವೃತ್ತಿ ಜೀವನದ ಮೇಲೂ ಹೋಗುತ್ತೆ, ಕೆಳಗೂ ಹೋಗುತ್ತೆ. 2024ರಲ್ಲಿ ನಿಮ್ಮ ಕೆರಿಯರ್ ಹಾಗೂ ಪರ್ಸನಲ್ ಲೈಫ್ ತುಂಬ ಚೆನ್ನಾಗಿ ಹೋಗುತ್ತೆ ಎಂದು ವಿದ್ಯಾಶಂಕರಾನಂದ ಸರಸ್ವತಿ ಅವರು ಹೇಳಿದ್ದಾರೆ. ಮದುವೆ ಆಗಬೇಕಾ ಎಂದು ಗುರೂಜಿಯಲ್ಲಿ ಕೇಳಿದಾಗ ಇಲ್ಲ ಎಂದರು ಸಂಗೀತ. ನಾನು ಖಂಡಿತವಾಗಿಯೂ ಹೇಳ್ತೀನಿ, 2025ರ ನಂತರ ಮದುವೆ ಆಗುತ್ತೆ ಅಂತ ಗುರೂಜಿ ಹೇಳಿದಾಗ ನನಗೆ ಮದುವೆ ಆಗೋಕೆ ಇಷ್ಟ ಇಲ್ಲ ಎಂದರು ಸಂಗೀತ. ಈ ವೇಳೆ ಒಂದು ಸಣ್ಣ ಬಿಸಿ ಗಾಯದಿಂದ ನಮ್ಮ ಜೀವನದಲ್ಲಿ ಬೆಂಕಿಯೇ ಬೇಡ ಅನ್ನಬಾರದು. ಬದುಕಿನಲ್ಲಿ ಮದುವೆ ನಂತರ ತುಂಬ ಚೆನ್ನಾಗಿರುತ್ತೆ, ಇದರ ಬಗ್ಗೆ ಆಲೋಚನೆ ಮಾಡು. ಬೇಡ ಅಂದಿದ್ದು ನಮ್ಮ ಬದುಕಿನಲ್ಲಿ ಬರ್ತಾನೆ ಇರುತ್ತೆ. ಯಾವುದು ಬೇಡ ಅಂತ ಸಂಗೀತ ಓಡುತ್ತಿದ್ಲೋ ಅದೇ ಬಂದಿರೋದು ಎಂದರು ಗುರೂಜಿ. ಆಗ ಹೌದು, ಬಿಗ್ ಬಾಸ್ ಕೂಡ ಅಂತ ಸಂಗೀತ ಪ್ರತ್ಯುತ್ತರ ನೀಡಿದ್ದಾರೆ. ಅಮ್ಮನವರ ಆಶೀರ್ವಾದ ಕೃಪೆ ಇರುತ್ತೆ, ಚೆನ್ನಾಗಿ ಇರ್ತೀಯ ಎಂದು ಸಂಗೀತಗೆ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರೂಜಿಯವರು ಆಶೀರ್ವಾದ ಮಾಡಿದ್ದಾರೆ. ಸ್ನೇಹಿತರೆ, ಈ ರೀತಿ ಭವಿಷ್ಯ ಎಷ್ಟು ಸರಿ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.